ಹಣೆಯನ್ನ ಮಾಡಲಿಲ್ಲ. ಒಟ್ಟಾರೆ ನಾಲ್ಕು ಜನ ನಾಲ್ಕು ಜನ ಶಾಸಕರು, ಇಬ್ಬರು ಸ ವಿಧಾನ ಪರಿಷತ್ ಸದಸ್ಯರು ಕೂಡ ಅವರಿಗೆ ಯಾಕೆ ಒಬ್ಬರಿಗೆ ಒಬ್ಬ ಸಚಿವ ಸ್ಥಾನವನ್ನ ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ ಎರಡು ಮಂತ್ರಿ ಸ್ಥಾನ ಎರಡು ಮಂತ್ರಿ ಸ್ಥಾನ ಕೊಟ್ಟಿದ್ರು. ಒಂದು ಕೋಟಾ ಶ್ರೀನಿವಾಸ ಪೂಜಾರಿ, ಎರಡನೇದು ಆ ಸಚಿವ ಸುನಿಲ್ ಕುಮಾರ್ ಅವರು. ಜೊತೆ ಮೂರು ನಿಗಮಕ್ಕೆ ಅಧ್ಯಕ್ಷರನ್ನೇ ಕೂಡ ಮಾಡಿದರು. ಎಂ ಎಸ್ ಐ ಎಲ್ ನಿಗಮಕ್ಕೆ ಅರ್ತಾಲ್ ಹಾಲಪ್ಪನವರನ್ನ ಮಾಡಿದರು, ಕಿಯೋನಿಕ್ಸ್ ನಿಗಮಕ್ಕೆ ಹರಿಕೃಷ್ಣ ಬಂಡವಾಳವರನ್ನ ಮಾಡಿದರು, ಮಂಗಳೂರು ಅಭಿವೃದ್ಧಿ ನಿಗಮಕ್ಕೆ ಸತೀಶ್ ಪೂಜಾರಿನ ಮಾಡಿದರು. ಈ ಸರ್ಕಾರ ಬಂದ ಮೇಲೆ ಏನಾಗಿದೆ, ನಮಗೇನೂ ಈ ಸಮಾಜದಕ್ಕೆ ಏನೂ ಕೊಡಲಿಲ್ಲ. ಆದ್ರಿಂದ ನಾನು ಈಗ ಸರ್ಕಾರದಲ್ಲಿ ಒತ್ತಾಯ ಮಾಡತಕ್ಕಂಥದ್ದೇನು, CONGRESS ಹೈಕಮಾಂಡಲ್ಲಿ ಒತ್ತಾಯ ಮಾಡತಕ್ಕಂಥದ್ದೇನು, ತಾವು ಈ ಸರ್ಕಾರನ ಪ್ರಾರಂಭ ಹಂತದಲ್ಲಿ ಏನು ನಿರ್ಣಯ ತೆಗೆದುಕೊಂಡಿದ್ದೀವಿ, ಒಂದಷ್ಟು ವರ್ಷಗಳನ್ನು ಹಂಚಿಕೊಟ್ಟಿದ್ದೀವಿ ಅಂತ ನಮಗೆ ಆಗ ಮಾಧ್ಯಮದಲ್ಲಿಯೂ ಕೂಡ ಒಂದಷ್ಟು ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ. ಅದಕ್ಕೆ B K HARIPRASAD ಅವರು ಸೇರಿದಂತೆ ಹಿರಿಯ ನಾಯಕ B K HARIPRASAD ಅವರು ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಯೋಗ್ಯವಾದ ವ್ಯಕ್ತಿ ಮತ್ತು ಹಿಂದುಳಿದ ನಾಯಕ, ಹಿಂದುಳಿದ ವರ್ಗದ ನಾಯಕರವರು. ಅಷ್ಟೇ ಅಲ್ಲ, ವಿರೋಧ ಪಕ್ಷಗಳಾದ ವಿರೋಧ ಪಕ್ಷವನ್ನೆಯೂ ಕೂಡ ಆ ರಾಜಾರೋಷವಾಗಿ ಯಾವುದೂ ಮುಲಾಸಕ್ಕೊಳಪಡದೆಯನ್ನೇ ನೇರವಾಗಿ ದಿಟ್ಟವಾಗಿ ಅವರು ವಿರೋಧ ಪಕ್ಷಗಳನ್ನೇ ಟೀಕೆ ಟಿಪ್ಪಣಿ ಮಾಡ್ಕೊಂಡು ಬಂದಿರತಕ್ಕಂಥ ಒಬ್ಬ ನಾಯಕ. ಆದರೆ ಈ ಹೊಸ ಸಂಪುಟ ಸಚಿವನು ರೆಡಿ ಆಗುವ ಸಮಯದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಮೆಸೇಜ್ ಅನ್ನು ಕೊಟ್ಟರು. The accommodate ಹರಿ, ಹರಿ ಅಂತ ಕರೀತಾರೆ ಗಾಂಧಿ ಫ್ಯಾಮಿಲಿ HARIPRASAD ಅವರನ್ನ. ಆದರೆ ಯಾವುದೂ ಅದು ತಗ ತೆಗೆದುಕೊಳ್ಳದೆ ಹರಿಪ್ರಸಾದಕ್ಕೆ ಕೇವಲ ಒಂದು ಮಂತ್ರಿ ಸ್ಥಾನವೂ ಕೂಡ ಕೊಡದೆ ಇವತ್ತಿನ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥದ್ದು ಕೂಡ ನಾವೆಲ್ಲ ನೋಡಿದ್ದೀವಿ. ಆದರೆ ನಾವು ಏನು ಮಾಡಿದ್ದೀವಿ ಅಂದ್ರೆ, ಹಿಂದುಳಿದ ವರ್ಗದ ಒಬ್ಬ ನಾಯಕ ಮುಖ್ಯಮಂತ್ರಿ ಆದ ಅಂತೇಳಿ ಖುಷಿ ಪಟ್ಟಿದೆ. ಅದು ಇವತ್ತು ರಾಜ್ಯದಲ್ಲಿ ಕೆಲವೊಂದು ಸಮುದಾಯದ ಸ್ವಾಮೀಜಿಗಳು, ಕೆಲವೊಂದು ನಾಯಕರುಗಳು ಈಗಾಗಲೇ ಪ್ರಾರಂಭವನ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸಮುದಾಯದ ಬೇಡಿಕೆ NARAYANA GURU ಶಕ್ತಿಪೀಠದ ಪರವಾಗಿ, ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯದ ಪರವಾಗಿ ಕೂಡಲೇ ನಮಗೆ HARIPRASAD ಅವರನ್ನ ಮುಖ್ಯಮಂತ್ರಿ ಮಾಡಿದಂದ್ರೆ ಚಲೋ ಅಂತಕ್ಕಂಥದ್ದು ನಮ್ಮ ಮೊದಲನೇ ಒಂದು ಬೇಡಿಕೆ. ಒಂದು ವೇಳೆ ಇಲ್ಲವಾದರೆ ಉಪಮುಖ್ಯಮಂತ್ರಿ ಸ್ಥಾನವಾದರೂ ಕೂಡ ಈ ರೀಶೆಡ್ಯೂಲ್, ಸರ್ಕಾರ ಈಗ ರೀಶೆಡ್ಯೂಲ್ ಮಾಡುತ್ತೀವಿ ಅಂತ ಮಾಹಿತಿ ಆಗಿ ಕಾಣ್ತಾ ಇದೆ. ಅದರಲ್ಲಿ ಉಪಮುಖ್ಯಮಂತ್ರಿ ಸ್ಥಾನವಾದರೂ ನಮಗೇನಾಗಬೇಕಾಗುತ್ತೆ, ಸಮಾಜಕ್ಕೆ ನೀಡಬೇಕಾಗುತ್ತೆ. ಸಮಾಜ ನಿಮ್ಮ ಪಕ್ಷದ ಪರವಾಗಿ ಕಳೆದ ಎಲೆಕ್ಷನ್ನಲ್ಲಿ ಸ್ಪಷ್ಟವಾಗಿ ನಿಮಗೇನು ಕೊಟ್ಟಿದ್ದೀವಿ, ಓಪನ್ ಆಗಿ ನಮ್ಮೆಲ್ಲ ನಮ್ಮ ಸಮುದಾಯದ ಸ್ವಾಮೀಜಿಗಳ ಸಮೇತ ನಿಂತ್ಕೊಂಡು ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಸಮುದಾಯಕ್ಕೆ CONGRESS ಪಕ್ಷದಿಂದ ಅನ್ಯಾಯ ಆಗಬಾರದು. ತಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ಬಂಗಾರಪ್ಪನವರು ಈ ಸಮುದಾಯದ ಮುಖ್ಯಮಂತ್ರಿ ಆದರು, ಜನಾರ್ದನ ಪೂಜಾರಿ ಅವರು ಈ ಪಕ್ಷದಿಂದ ಕೇಂದ್ರ ಮಂತ್ರಿ ಆದರು, ಅದೇ ರೀತಿಯಲ್ಲಿ ಆರ್ ಎನ್ ಜಾಲಪ್ಪನವರು ಕೇಂದ್ರ ಮಂತ್ರಿ ಆದರು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ನಮಗೆ ಹನ್ನೊಂದು ಸೀಟನ್ನೇ ಕೊಡಬೇಕಿತ್ತು, ಆದರೆ ಎಂಟು ಸೀಟು ಅವರು ಕೊಟ್ಟಿದ್ರು. ಗಂಗಾವತಿ ಸ್ಪಷ್ಟವಾದ ನಮಗೆ ಕೊಡಬೇಕಿತ್ತು, ಕೊಡಲಿಲ್ಲ. ಕುಮಟದಲ್ಲಿ ಕೊಡಬೇಕಿತ್ತು, ಕುಮಟವನ್ನವರು ಕೊಡಬೇಕಿತ್ತು, ಅಲ್ಲಿಯೂ ಕೂಡ ಕೊಡಲಿಲ್ಲ. ಆದ್ರಿಂದ ನಮ್ಮ ಆರ್ ಎನ್ ಜಾಲಪ್ಪನವರ ಕ್ಷೇತ್ರದಲ್ಲಿಯೂ ಕೂಡ ಬೇರೆಯೊಬ್ಬರಿಗೂ ಕೊಟ್ಟರು. ಇದೆಲ್ಲವನ್ನ ಸಹಿಸಿ ಸಮುದಾಯ ಇದೆ. ಆದ್ರಿಂದ ನಾವು ಹೇಳ್ತಕ್ಕಂಥ ವಿಚಾರಗಳು ಒಂದೇ, ಕೂಡಲೇ ಉಪ ಮುಖ್ಯಮಂತ್ರಿ ಸ್ಥಾನ B K HARIPRASAD ಅವರಿಗೆ ನೀಡಬೇಕು ಅಂತಕ್ಕಂಥ ವಿಚಾರವೂ ಕೂಡ ನಮ್ಮದಿದೆ. ಅಟ್ಲೀಸ್ಟ್ ಉಪಮುಖ್ಯಮಂತ್ರಿ ಸ್ಥಾನ. ಎರಡನೇದೇನಪ್ಪ ಅಂತಂದ್ರೆ NARAYANA GURU ನಿಗಮಕ್ಕೆ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ನಮ್ಮ ಕುಲಕಸಬು ನಿಲ್ಲಿಸಿ ಈಗಾಗಲೇ ಇಪ್ಪತ್ತೆರಡು ವರ್ಷವಾಗಿದೆ. ಸೇಂದಿ ಮತ್ತು ಸಾರಾ ಇಳಿಸಿ ಮಾರಾಟ ಮಾಡಿ ಬದುಕುವ ಈ ಸಮುದಾಯ, ಈ ಸಮುದಾಯದ ಕುಲಕಸಬನ್ನೇ ಕ ಕಸ್ಕೊಂಡಿದ್ದೇವೆ. ಇವತ್ತುವರೆಗೂ ಯಾವುದೂ ರೀತಿಯಲ್ಲಿ ಒಂದು ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಿಕೊಡ್ಲಿಲ್ಲ. ಹಾಗಾಗಿ ನಮಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ. ನಾವು CONGRESS ಹೈಕಮಾಂಡಲ್ಲಿ, CONGRESS ನ ಶ್ರೀಮತಿ ಸೋನಿಯಾ ಗಾಂಧಿಯಲ್ಲಿಯೂ ಕೂಡ, ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆಯವರಲ್ಲಿಯೂ ಕೂಡ ನಾವು ಮನವಿ ಮಾಡತಕ್ಕಂಥ. ಮತ್ತೆ ಹಿಂದುಳಿದ ವರ್ಗ ಅಂದ್ರೆ ಯಾವುದು ಒಬ್ಬರಲ್ಲ. ಈಗ ನೂರೇ ನಾಲ್ಕು ಜಾತಿ, ಟೂ ಎ ಅಲ್ಲಿ ನೂರೇ ನಾಲ್ಕು ಜಾತಿ ಇದೆ, ಒನ್ not four ಇದೆ. ಟೋಟಲ್ ನಾಲ್ಕುನೂರ ಐವತ್ತೈದು ಬರುತ್ತೆ ಸಬ್ ಕ್ಯಾಸ್ಟನ್ನು ಸೇರಿಸಿಕೊಂಡು. ಇದರಲ್ಲಿ ಏನು ಅದರಲ್ಲಿರತಕ್ಕಂಥ ಈಡಿಗರು, ಬಿಲ್ಲವರಾಗಲಿ, ಕಮ್ಮಾರರು, ಕುಂಬಾರರು, ಮಡಿವಾಳರು, ತಿಗಳರು, ಇದೆಲ್ಲವನ್ನೆಯೂ ಕೂಡ ನಮಗೆ ನ್ಯಾಯವನ್ನೇ ಸಿಗಬೇಕಲ್ವಾ? ಎಲ್ಲರಿಗೂ ನ್ಯಾಯ ಬೇಕಲ್ವಾ? ಯಾವುದೋ ಒಂದು ಜಾತಿಗಳಿಗಾಗಲಿ ಯಾವುದೋ ಒಂದು ಸೀಮಿತವಾಗಬಾರ್ದು ಅಂತಕ್ಕಂಥದ್ದು ಕೂಡ ನಾನಿಲ್ಲಿ ಹೇಳತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ನಾನು ಅದ್ರ ಬಗ್ಗೆ ಸಂಪೂರ್ಣವಾದ ರಾಜಕಾರಣ ಮಾಡಕ್ಕೆ ಹೋಗುವುದಿಲ್ಲ. ಅವರು ಕೂಡ ಟೂ ಎ ಅಲ್ಲಿರ್ತಕ್ಕಂಥ ಈ ರಾಜ್ಯದ ಒಂದು ಪ್ರಬಲ ಸಮುದಾಯ, ಹಿಂದುಳಿದ ವರ್ಗದ ನಾಯಕ. ಅದರಲ್ಲಿ ಎರಡನೇ ಪರ್ಸನ್ಲಿ ನಾನು ಹೇಳ್ತೀನಲ್ಲ, ನನಗೂ ಕೂಡ ಬಹಳ ಇಷ್ಟವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿತ್ವ ಅಂತ ಮಾನ್ಯ ಮುಖ್ಯಮಂತ್ರಿಗಳದ್ದು. ಆದರೆ ರಾಜಕೀಯದ ಒಂದು ಬಂದಾಗ ಎಲ್ಲಿಯೂ ಒಂದು ಕಡೆ ಒಬ್ಬರು ತುಳಿದ ಒಬ್ಬರ ಮೇಲೆ ಹೋಗಬೇಕು ಅಂತ ಇದ್ದೇ ಇದೆ. ಅದರಲ್ಲಿ ಒಂದಷ್ಟು ನಮ್ಮ ಸಮಾಜಕ್ಕೂ ನಮ್ಮ ಸಮುದಾಯದ ನಾಯಕರುಗಳಿಗೂ ಅನ್ಯಾಯ, ಜನಾರ್ದನ ಪೂಜಾರಿಗೆ ಅನ್ಯಾಯ ಆಗಿತ್ತು, ಎಚ್ ಜಿ ರಾಮುಲು ಅವರು ಕಾಯಿತು, ಬಂಗಾರಪ್ಪನವರು ಎರಡು ಎರಡು ವರ್ಷ ಮುಖ್ಯಮಂತ್ರಿ ಆದೂ ಸಹ ಹೇಳ್ದ ಕೇಳದವ್ರನ್ನ ಇಳಿಸಿ ಇನ್ನೊಬ್ಬರನ್ನ ಮಾಡಿದರು. ಇದೆಲ್ಲವನ್ನೇ ಸಹಿಸಿಕೊಂಡು ಈ ಸಮುದಾಯ ಬಂದಾಗ ಸಮುದಾಯಕ್ಕೆ ನ್ಯಾಯವನ್ನು ಕೊಡಬೇಕು. ಮತ್ತೆ ನಮ್ಮ ಸಮುದಾಯವೂ ಕೂಡ ರಾಜ್ಯದಲ್ಲಿ ಯಾವತ್ತೂ ಕೂಡ CONGRESS ಪಕ್ಷದ ಜೊತೆ ನಿಂತ್ಕೊಂಡು ಬಂದಿರತಕ್ಕಂಥ ಒಂದು ಸಮಾಜ, ಬೇರೆ ಸಮಾಜದಿಂದ ನಿಂದವರಲ್ಲ ಯಾರು ನಮ್ಮವರು. ಆದರೆ ಯಾವಾಗ ನೀವು ಅನ್ಯಾಯ ಮಾಡಿ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿದ್ರು ಅವತ್ತಿಂದ ಏನಾಯಿತು, ಮಂಗಳೂರಿಂದ ಉಮಾನಾಥ್ ಪೂಜಾರಿಯಿಂದ ಹಿಡ್ಕೊಂಡು ಈ ಕಡೆ ಎಲ್ಲರೂ ಸ್ವಲ್ಪ ಒಂದಷ್ಟನ್ನು ಆ ಕಡೆ ಈ ಕಡೆ ಹೋಗಕ್ಕೆ ಶುರು ಆಯಿತು. ಅದಕ್ಕೆ ನಾನೇನು ಹೇಳ್ತಾ ಇದ್ದೆ ಅಂದ್ರೆ, ಈಡಿಗ ಈಡಿಗ ಬಿಲ್ಲವ ನಾಮಧಾರಿ ಸಮಾ ನಾಮಧಾರಿ ಸಮಾಜ ಈ ರಾಜ್ಯದಲ್ಲಿ ಇಷ್ಟೊಂದು ರಾಜಕೀಯ ಕೊಡುಗೆ ಕೊಟ್ಟಿರ್ತಕ್ಕಂಥ ಸಮುದಾಯ, ಆ ಸಮುದಾಯಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ಮಾನ್ಯತೆ ಕೊಡಿ. ಅದಕ್ಕೋಸ್ಕರ ಬಿಟ್ಟು ವಿನಃ ಸರ್ಕಾರಿನ ಇಳಿಸಬೇಕು, ಮುಖ್ಯಮಂತ್ರಿ ಇಳಿಸಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಅಲ್ಲ. ಆದರೆ ದಿನನಿತ್ಯದ ಜಮೀರ್ ಅಹಮದ್, ಕೆ ಎನ್ ರಾಜಣ್ಣ ಅವರು ಎಲ್ಲರೂ ಕೂಡ ದಿನನಿತ್ಯ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ. ಆ ಸಮಯದಲ್ಲಿ ಸಮುದಾಯದ ನಾಯಕರುಗಳ ಒಂದು ಬಗ್ಗೆ ನಾವು ಮಾತನಾಡಬೇಕಾಗಿರೋದು ನಮ್ಮ ಪೀಠದ ಒಂದು ಜವಾಬ್ದಾರಿಯಿಂದ ನಾವು ಮಾತನಾಡ್ತೀವಿ.
ಅಲ್ಲ,
Is capable person, ಹಿಂದುಳಿದ ನಾಯಕ. ಹಾಗಾಗಿ ಒಂದು ಯೋಗ್ಯತೆ ಇದೆಯಲ್ವಾ, ಒಂದು ಮಂತ್ರಿಯ ಒಂದು ಮಂತ್ರಿ ಆದರೂ ಕೂಡ ಮಾಡಬಹುದಿತ್ತಲ್ಲ. ಅದಕ್ಕೋಸ್ಕರ ಎಲ್ಲಿ ಒಂದು ಕಡೆ ಒಂದು ನೋವನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಅದ್ರ ಬಗ್ಗೆ ಮಾತನಾಡ್ತೀವಿ. ಇಲ್ಲಿ ನೋಡಿ, ನಾವು ಯಾಕೆ ಹೇಳ್ತೀನಿ ಅಂತಂದ್ರೆ, ನಿಮಗೇನು ಮಾಹಿತಿ ಇದೆ ಅದೇ ಮಾಹಿತಿ ನಮಗೆ ಇರ್ತದೆ. ಅದರಿಂದ ಒಂದಷ್ಟು ಸ್ವಲ್ಪ ಕೆಲವೊಂದು ವ್ಯಕ್ತಿಗಳು ಕೂಡ ಒಂದಷ್ಟು ಸಿಗಬಹುದು. ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಬದಲಾವಣೆ ಮಾಡಿ ಅಂತ ನಾವು ಹೇಳುತ್ತಾ ಇಲ್ಲ. ನಮ್ಮ ನಾವೇನ್ ನಾವೇನ್ ಹೇಳ್ತಾ ಇದ್ವಿ, ರಾಜ್ಯದಲ್ಲಿ CONGRESS ಪಕ್ಷದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆ ಇದ್ರೆ, ಏನಾದರೂ ಕೂಗಿದ್ದಂದ್ರೆ, ಅದರೊಳಗಡೆ ಚರ್ಚೆ ನಡೀತಾ ಇದೆ ಅಂದ್ರೆ, ಅದು ಡೆಲ್ಲಿಗಳಲ್ಲೂ ಕೂಡ ಒಂದಷ್ಟು ನಮಗೆ ಕೂಡ ಮಾಹಿತಿ ಇರ್ತವಲ್ಲ, ಅದು ಚರ್ಚೆಗಳು ನಡೀತಾ ಇದೆ.
ಅಲ್ಲ, ಬದಲಾವಣೆ ಮಾಡಿದ್ರೆ ಮತ್ತೆ ಹೆಂಗೆ ನೀವು CM ಮಾಡಬೇಕು ಅಂತ?
ನೀವೇ ನಿಮ್ಮ ಮಾಧ್ಯಮಗಳೇ ಸುದ್ದಿ ಮಾಡಿದೆ, ಒಂದೂವರೆ ವರ್ಷ ಇವರು, ಎರಡು ವರ್ಷ ಇವರು ಅಂತ ನೀವು ನೀವೇ ಮಾಡಿದಿರಿ. ಅದನ್ನ ಒಂದು ದೃಷ್ಟಿಕೋನದಲ್ಲಿ ನಾವು ಇವತ್ತು ಒಬ್ಬರೊಬ್ಬರು ಅವರ ಬಗ್ಗೆ ಮಾತನಾಡುವಾಗ ದಿನನಿತ್ಯ ಸರ್ಕಾರನ ಭಾಗವಾಗಿರ್ತಕ್ಕಂಥ ಮಂತ್ರಿಗಳೇ ಮಾತಾಡ್ತಾ ಇದ್ದಾರೆ, ಹೌದಾ ಅಲ್ವಾ? ಇವರಕ್ಕೆ ಮಾಡಬೇಕು, ಇವರೇ ಆಗ್ಬೇಕು, ಸತೀಶ್ ಜಾರಕಿಹೊಳಿ ಆಗ್ಬೇಕು, ಅವರಾಗಬೇಕು ಅಂತ ಬಂದಾಗ ನಮ್ಮಲ್ಲಿರ್ತಕ್ಕಂಥ ಯೋಗ್ಯವಾದ ವ್ಯಕ್ತಿಗಳನ್ನೇ ಸಮಾಜದ ಮುಂದೆ ತಂದು ಅವರ ಅವರ ಪರವಾಗಿರಬೇಕಾಗಿದ್ದು ಇವತ್ತು ಆ ಜಾತೀಯ ವ್ಯವಸ್ಥೆಯ ಒಂದು ಭಾಗ ಮಾಡಿ ಬಿಟ್ಟಿದ್ದಾರೆ. ನೀವೆಲ್ಲರೂ ಸೇರಿದಂತೆ ನೀವು ಏನು ಬೇಕಾ ಕರಿಬಹುದು. ನಮ್ಮ ಹಕ್ಕುಗಳು, ನಮ್ಮ ಯೋಗ್ಯತೆ. ಈಗ ನಾನು ಹೇಳ್ತೇನೆ, B K HARIPRASAD ಈಗ ಛಲವಾದಿ ಸಮುದಾಯದ ಸ್ವಾಮೀಜಿಗಳು ಕೂಡ ಈಗಾಗಲೇ ಅವರು ಪರಮೇಶ್ವರನ ಮುಖ್ಯಮಂತ್ರಿ ಮಾಡಬೇಕು ಅಂತ ಈಗ ಮಾತನಾಡಿದ ಲೈವ್ ಬರ್ತಾ ಇದೆ. ಆಯಾಯ ಸಮುದಾಯಗಳ ಒಂದು ಹಿನ್ನೆಲೆಯಲ್ಲಿ ಅವರು ಮಾತನಾಡತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಒಂದು ಸಿಸ್ಟಮ್ ಇದೆ. ಹಾಗಾಗಿ ನಮ್ಮ ಬೇಡಿಕೆಗಳು ಕೂಡ ನಾವು ಈಗೇನು ಹೇಳ್ತಾ ಹೇಳ್ಕೊಂಡ್ ಬರ್ತಾ ಇಲ್ಲ. ನಾವಿದು ಹೊರಗಡೆ ತಂದಿದ್ದೀವಿ, ಆದರೂ ಒಂದಷ್ಟು ಮಟ್ಟದಲ್ಲಿ ರಾಹುಲ್ ಗಾಂಧಿಯವರಿಗೆ ಕೂಡ ನಾವು ತೆಗೆದುಕೊಂಡು ಹೋಗಿದ್ದೀವಿ. ಹಾಗಾಗಿ ಈಗ ಸರ್ಕಾರ ಪಾರ್ಲಿಮೆಂಟ್ ಎಲೆಕ್ಷನ್ ಆದ ಮೇಲೆ ರೀಶೆಡ್ಯೂಲ್ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಆವಾಗ ಹೇಳಿದ್ರು. ಯಾರನ್ನ ತೆಗಿತಾರೋ ಏನು ಮಾಡ್ತೀರೋ ಅಂತ ನಮ್ಗೆ ಗೊತ್ತಿಲ್ಲ. ನಾ ಹೇಳಿದೆ, ನಮಗೆಂದ್ರೂ ಕೂಡ ಎರಡು ಮಂತ್ರಿ ಸ್ಥಾನ ಕೊಡಬೇಕಿತ್ತು, ಕೊಟ್ಟಿಲ್ಲಲ್ಲ. ಆವಾಗಲೇ ನಾವು ಧ್ವನಿ ಎತ್ತಿದ್ದೇವೆ, ಎರಡು ಮಂತ್ರಿ ಸ್ಥಾನ ಕೊಡಿ ಅಂತ, ಕೊಡ್ಲಿಲ್ಲ. ಹಾಗಾಗಿ ನಾವು ಸುಂದರವಾದ ಪ್ರಶ್ನೆ. ಈ ರಾಜ್ಯದ ಸ್ವಾಮೀಜಿಗಳು, ಈ ದೇಶದ ಸ್ವಾಮೀಜಿಗಳು ಯಾವತ್ತೂ ಕೂಡ ರಾಜಕಾರಣಕ್ಕೆ ಬಂದವರಲ್ಲ. ನಾವೆಲ್ಲ ಹಿಂದುಳಿದ ವರ್ಗದ ಮಠಾಧಿಪತಿಗಳು, ಹಿಂದುಳಿದ ವರ್ಗವನ್ನು ಪ್ರತಿನಿಧಿಸತಕ್ಕಂಥವರು. ಹಿಂದುಳಿದ ಸಮುದಾಯಗಳಿಗೆ ಅನ್ಯಾಯ ಆಗುವಾಗ ಅವರವರ ಹಕ್ಕು ಮೇಲ್ವರ್ಗದವರು ಗಟ್ಟಿಯಾಗಿ ಇಟ್ಕೊಂಡು ಮಾತನಾಡುವಾಗ ನಾವೇನು ಮಾಡಬೇಕಾಗತ್ತೆ? ನಾವು ಕೂಡ ಆ ವ್ಯವಸ್ಥೆಯಲ್ಲಿ ಒಳಪಟ್ಟಿದ್ರಿಂದ ನಾವು ಮಾತಾಡಲೇಬೇಕಾಗತ್ತೆ. ಮತ್ತೆ ನಾವು ಯಾವತ್ತೂ ಕೂಡ ಧರ್ಮದಲ್ಲಿ ರಾಜಕಾರಣ ಇಲ್ಲ, ಧರ್ಮದಲ್ಲಿ ಯಾವತ್ತೂ ರಾಜಕಾರಣ ಇಲ್ಲ. ಆದರೆ ರಾಜಕಾರಣದಲ್ಲಿ ಧರ್ಮ ಇರಬೇಕು ಅಂತಕ್ಕಂಥದ್ದು ನಮ್ಮ ಇಂಟೆನ್ಷನ್. ಇದರಿಂದ ಆಯಾಯ ರಾಜಕಾರಣಿಗಳು ಆಯಾಯ ಸಮಯದಲ್ಲಿ ಒಂದಷ್ಟು ಅವರು ಇಡುವ ಸಮಯದಲ್ಲಿ ನಾವು ಅವ್ರಿಗೆ ಏನು ಹೇಳಬೇಕಾಗುತ್ತೆ, ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ.
ಯಾಕೆ ಈ ಮಾತು ಕೇಳಿದೆ ಅಂದ್ರೆ ಸರ್,
ಗೊತ್ತಿದೆ, ಈ ಹೊಸ ಸಂಪುಟ ಸಚಿವ ಬರುವಾಗ ಆರು ದಿನ ಐದು ದಿನ ಲೇಟ್ ಆಯಿತು, ಒಂದು ವಾರ ಆಯಿತು. ಏನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಫೈನಲ್ ಮಾಡುವಾಗ ಎಷ್ಟೆಷ್ಟು ಸ್ವಾಮೀಜಿಗಳ ಬೀದಿಯಲ್ಲಿ ಬಂದರು, ಎಷ್ಟೆಷ್ಟು ಸ್ವಾಮೀಜಿಗಳು ಅದ್ರ ಬಗ್ಗೆ ಯಾರನ್ನೇ ಮಾಡಬೇಕು ಅಂತ ಹೇಳಿದರು, ಎಲ್ಲಿ ಎಲ್ಲಿ ಅವರು ಮೀಟಿಂಗ್ ಮಾಡಿದರು, ಎಲ್ಲಿ ಎಲ್ಲಿ ಮಠಗಳಲ್ಲಿ ಸಭೆ ಕರೆದು ನಿಮಗೆಲ್ಲ ಗೊತ್ತಿದೆ, ತಮಗೆಲ್ಲ ಗೊತ್ತಿರುತ್ತದೆ. ಹಾಗಾಗಿ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ, ದೇಶದ ವ್ಯವಸ್ಥೆಯಲ್ಲಿ ಅಕ್ಕಿಗೂ ಸಕ್ಕರೆಗೂ ಚಾಯ್ ಪುಡಿಗೂ ಎಲ್ಲದಕ್ಕೂ ಬೆಲೆ ಏರಿಕೆ ಆದಾಗ ಸ್ವಾಮೀಜಿಗಳಿಗೂ ಸಂಬಂಧಪಡುತ್ತೆ. ಯಾಕಂದ್ರೆ ನಾವು ಕೂಡ ಇದೆಲ್ಲ ತೆಗೆದುಕೊಂಡು ಊಟ ಮಾಡೋರಲ್ವಾ. ಹಾಗಾಗಿ ಯಾವತ್ತೂ ಕೂಡ ಈಗಂದಲ್ಲ, ಆಗಿನ ಕಾಲ ರಾಜಗುರುಗಳು ಆ ರಾಜಕ್ಕೆ ಮಾರ್ಗದರ್ಶನ ಒಳಗಡೆ ಕೂತು ಹೇಳುತ್ತಿದ್ರು, ಹೊರಗಡೆ ಬರ್ತಿದ್ದಿಲ್ಲ. ಈಗ ಹಂಗಿಲ್ಲ. ಈ ಕಲಿಕಾಲದಲ್ಲಿ, ಕಲಿಯುಗದಲ್ಲಿ ನಾವು ನೇರವಾಗಿ ಬಂದು ನಮ್ಮ ಹಕ್ಕುಗಳ ಬಗ್ಗೆ ನಾವು ಹೇಳಲಿಲ್ಲ ಅಂತಂದ್ರೆ ನಮ್ಮ ಸಮಾಜಕ್ಕೂ ಕೂಡ, ಈಗ ನಾನು ಮಂಗಳೂರು ಟು ಏಳ್ನೂರು ಕಿಲೋಮೀಟರ್ ಮಂಗಳೂರು ಟು ಬ್ಯಾಂಗ್ಳೂರ್ವರೆಗೆ ಪಾದಯಾತ್ರೆ ಮಾಡಿದ್ರು. ಆವಾಗ ಏನಾಯಿತು, ನಮಗೆ NARAYANA GURU ನಿಗಮನ್ನೇ ಘೋಷಣೆ ಮಾಡಿದ್ರು. ಹಾಗಾಗಿ ನಿಮಗೆ ಗೊತ್ತಿದೆ, ಕಳೆದ ಇಪ್ಪತ್ತು ವರ್ಷವಾಗಿ ಬಿಜೆಪಿ ಒಂದು ಎಂ ಪಿ ಸೀಟು ಕೂಡ ನಮ್ಮ ಸಮುದಾಯಕ್ಕೆ ಕೊಡ್ತಿದ್ದಿಲ್ಲ. ಈ ಸಲ ನಮ್ಮ ಒತ್ತಾಯವಾಗಿ ಭಾಗವಾಗಿ ಕೋಟಾ ಶ್ರೀನಿವಾಸ ಪೂಜಾರಿಗೆ ಮಂಗಳೂರಲ್ಲಿ ಕೊಟ್ಟರು. ಸೊ ಹೀಗೆ ಆಯಾಯ ಸಮುದಾಯಗಳಿಗೆ ಅನ್ಯಾಯ ಆದಾಗ ಮತ್ತು ಸಂವಿಧಾನವ ಭಾರತದ ಸಂವಿಧಾನ ಏನು ಹೇಳ್ತಾರೆ, ಸಮಬಾಳು ಸಮಪಾಲು ಅಂತ ಹೇಳ್ತೀರಿ. ಆ ಸಮಬಾಳು ಮತ್ತು ಸಮಪಾಲು ಎಲ್ಲಿ ತಪ್ಪುತ್ತೆ ಅಲ್ಲಿ ನಾವು ಧ್ವನಿ ಎತ್ತಲೇಬೇಕಾಗುತ್ತೆ. ಇದು ಯಾವುದೋ ಒಂದು ಸಮುದಾಯದ ವಿರುದ್ಧ ಅಲ್ಲ, ಇದು ಯಾವುದೋ ಜಾತಿಯ ವಿರುದ್ಧ ಅಲ್ಲ. ಬೇರೆ ಬೇರೆ ಪ್ರಬಲ ಸಮುದಾಯಗಳು ರಾಜ್ಯದಲ್ಲಿ ಎಂಟುನೂರು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮಾಡಿ ನಮಗೆ ಜನರಲ್ಲಿಂದ ಟೂ ಎ ಹೋಗಬೇಕು, ಇನ್ನೊಬ್ಬರು ಎಸ್ ಟಿಯಿಂದ ಎಸ್ ಸಿ, ಈ ಈ ರೀತಿಯಲ್ಲಿ ಸಾಕಷ್ಟು ಬೇಡಿಕೆಗಳು ಇಟ್ಕೊಂಡು ರಾಜ್ಯದಲ್ಲಿ ಹೋರಾಟ ನಡೀತಾ ಇದೆ.
ಅಲ್ಲ, ಅವ್ರು ಹೋರಾಟ ಮಾಡೋದಕ್ಕೆ ಇವ್ರು.
ಹೇಳ್ತೀನಲ್ಲ, ರಾಜ್ಯದಲ್ಲಿ ಆ ಪಾರ್ಲಿಮೆಂಟ್ ಚುನಾವಣೆ ಆಗೋಯಿತು. ನೆಕ್ಸ್ಟ್ ಈಗ ಸರ್ಕಾರ ಇರ್ತಿರೋ ಬಿಡ್ತಿರೋ ಸೆಕೆಂಡ್ರಿ. ಒಂದು ವೇಳೆ ಕಂಟಿನ್ಯೂ ಆಗಿ ಬಂದಾಗ ನಾಲ್ಕು ವರ್ಷ ಅದು ಆಗುತ್ತೆ. ಒಂದಷ್ಟೇ ವಿಧಾನಸಭಾ ಚುನಾವಣೆ ಬರಬೇಕಾಗಿ ಪ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಇದೆ. ನಾನು ಸರ್ಕಾರಕ್ಕೆ ಬೇರೆ ರೀತಿಯಲ್ಲಿ ಧಮಕಿ ಹಾಕೋದ್ರಲ್ಲಿ ನಾನು ಮಾಡಲ್ಲ. ನಾನೇನು ಕೇಳ್ತಾ ಇದ್ದೀನಿ, ನಾರಾಯಣ ಗುರುಗಳ ಹೆಸರುಗಳು ತಾವು ದಿನನಿತ್ಯ ಹೇಳ್ತೀರಿ, ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತೀರಿ, ಪ್ರಿಯಾಂಕರಿಗೆ ಹೇಳ್ತೀರಿ, ಎಲ್ಲರೂ ಹೇಳ್ತೀರಿ, ಬುದ್ಧ, ಬಸವ, ಅಂಬೇಡ್ಕರ್, NARAYANA GURU. ಅದಕ್ಕೆ NARAYANA GURU ಅನುಯಾಯಿಗಳು ಮತ್ತು ಗುರುಗಳು ಈ ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಮಾನತೆಯ ಅರಿಗಾರಾಗಿರ್ತಕ್ಕಂಥ ನಾರಾಯಣ ಗುರುಗಳ ಆ ಸಮಾಜಕ್ಕೂ ಕೂಡ ಒಂದಷ್ಟು ಅನ್ಯಾಯ ಆಗಿದೆ. ಅದನ್ನು ಸರಿಪಡಿಸಿ ಜೊತೆ ಎಲ್ಲ ಹಿಂದುಳಿದ ವರ್ಗ, ಅತಿ ಹಿಂದುಳಿದ, ಬರೀ ಹಿಂದುಳಿದ ವರ್ಗ ಅಲ್ಲ, M P C most backward, ಅದ ಅತಿ ಹಿಂದುಳಿದ ವರ್ಗಗಳು ಈ ರಾಜ್ಯದಲ್ಲಿದೆ. ಇವತ್ತು ಅಂಬಿಗರ ಅಂಬಿಗರ ಚೌಡಯ್ಯ ಸಮಾಜ ಎಲ್ಲರಿಗೂ ನ್ಯಾಯ ಕೊಡಬೇಕು.
ಯಾಕೆ ಸಿದ್ದರಾಮಯ್ಯ ಅವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಯಾಕೆ?